ನಡ್ಕೋತ ಬಂದಾಳ್ರಿ ರಥ ಚಂದ್ರಿ. ಆಕಿ ಏನು ತ್ರಾಸ ಆಗಿಲ್ಲ, ಏನು ಇಲ್ಲ, ನಡ್ಕೋತ ಬಂದಾಳ್ರಿ ಮನಿ ತಕ. ಬಂದ್ ತೋರ್ಸೋಣ ಮಾಡೋಣ, ಮತ್ತ ಅವ್ರ ಏನಂದ್ರು ಚೆಕ್ ಮಾಡ್ರಿ, ಎಲ್ಲಾ ಮಾಡ್ರಿ ಅಣ್ಣ. ಅವ್ರ ಅಂದ್ರಿ ಶ್ರೀಜಿಂಗ ಸಂಜೆ ಹೊತ್ತ ಮಾಡ್ತೇವಂತ ಅವ್ರ ಅಂದ್ರಿ ಡಾಕ್ಟ್ರುಗಳು. ಮತ್ತ್ ಡಾಕ್ಟ್ರು ಬರೋ ತಕ ನಾವ್ ಇದನ್ ಮಾಡಂಗಿಲ್ಲ. ಮತ್ತ ಅಣ್ಣ ಅವ್ರ ಸಿಲಾನ್ ಹಚ್ಚೋದು ಇದನ್ ಮಾಡೋದು, ಅಂಗಡಿಯಾಗಿಂದ ಅದನ್ ತೊಗೊಂಬ ಇದನ್ ತೊಗೊಂಬ ಅಣ್ಣ ಎಲ್ಲಾ ತಂದು ಕೊಟ್ಟರು ಸರ್. ತಂದು ಕೊಡೋಣ ಇದನ್ ಮಾಡೋಣ. ರಾತ್ರಿ 8 ಗಂಟೆ ಆಗಿತ್ರಿ ಸರ್ ಬಂದ್ರಿ ಡಾಕ್ಟ್ರಿ. ಬರೋಣ ಆಗ ಹೋಗಿ ಸಿರ್ಜಿಂಗ್ ಮಾಡಾಕ ಒಳಗ್ ಹೋದ್ರಿ. ಒಳಗನ 8:20 ಅಂದ್ರ ಸಿರ್ಜಿಂಗ್ ಆಗೈತ್ರಿ. ಕೂಸಳನ ನಮಗ್ ಅವಾಜ್ ಕೇಳ್ತ್ರಿ. ನಮ್ ಕೂಸ ಅವಾಜ್ ಅರಿವು ಕೊಟ್ಟವ್ರಿ, ಬಟ್ಟೆ ಅರಿವಿ ರೀ. ಬಟ್ಟೆ ಅರಿವಿ ಕೊಡೋಣ ಕೂಸ್ನ ಕಾಂಜಿನಾಗ ಅಟ್ಟ ಇಟ್ಟರ್ರಿ. 2 ತಾಸ ಆದ್ರೂ ನಮ್ಗೆ ಏನ ಆಗಿದ್ದು ಏನು ಸುದ್ದಿನ ಹೇಳ್ದಲ್ರಿ. ಆದ್ರೂ ನಾವು ಹೊಳಾಳೆ ಅವ್ರನ್ನ ಕೇಳಾಕತ್ತವ್ರಿ ಸರ್. ಮತ್ ಏನಾಗಿದ್ದು ಹೇಳವಾರಿ ಅವ್ರು ನಮಗ. ನಮಗ್ ಏನಾಗಿದ್ದು ಹೇಳವಾರ್ರಿ. ಎಲ್ಲಾರ್ಕೆಲ್ಲಾರ್ನು ಕೇಳಿದ್ವಿ ಸರ್, ನನ್ ಮಗಳಿಗೆ ಏನಾಗೈತಿ ಏನಾಗಿಲ್ಲ ಅದ್ನಾರ ಹೇಳ್ರಿ ಅಂದು ಒಬ್ರಿಗೊಬ್ರು ಬಾಯೇ ಬಿಡ್ದಲ್ರಿ ಸರ್.
ಡೆತ್ ಆಗಿದ್ದು ಯಾವಾಗ ಹೇಳಿದ್ರಿ ನಿಮ್ಗೆ?
ಡೆತ್ ಆಗಿದ್ದ ರಾತ್ರಿ 10:30ಕ್ಕೆ ಹೇಳಿದಾರ ಸರ್. ಅದು ರೀ ಡಾಕ್ಟರ್ಗಳು ಹೇಳ್ಯಾರ.
ಈಗ ನಿಮ್ಗೆ ಏನಾಗ್ಬೇಕಮ್ಮ? ಡಾಕ್ಟರ್ ಯಾರು, ಅವ್ರ ಶಿಕ್ಷೆ ಆಗ್ಬೇಕಂತ ಹೇಳ್ತೀರಿ?
ಡಾಕ್ಟರ್ ಶಿಕ್ಷೆ ಆಗ್ಬೇಕ್ರಿ ಸರ್.
ಯಾರು ಡಾಕ್ಟರ್, ಯಾರಂತ ಗೊತ್ತಾ ನಿಮ್ಗೆ ಡಾಕ್ಟರ್?
ಡಾಕ್ಟರ್ ಅದಾರ, ನಮ್ಗೆ ಗೊತ್ತದಾರ್ರಿ.
ರಾತ್ರಿ ಬಂದಾರ ಬರಬೇಕಲ್ರಿ.
ಅವ್ರು ಬರಬೇಕ್ರಿ ಸರ್ ಇಲ್ಲಿ.
ರಾತ್ರಿ ಯಾರ್ಯಾರು ಇದ್ರ ಅವ್ರ ಡಾಕ್ಟರ್ ಬರಬೇಕಲ್ರಿ.
ನನ್ನ ಮಗಳನ್ನ ಹೆಂಗ ಏನ್ ಮಾಡಿದಾರ ನನಗ್ ಗೊತ್ತಿಲ್ರಿ ಸರ್ ಒಳಗ. ಅವ್ರ ಆಗೇತ್ರಿ, ಏನೋ ಒಂದ್ ತಪ್ಪು ಆಗೇತಿ ಅಂತ ನಾವ್ ಒಪ್ಕೋತೇನ್ರಿ. ಇಲ್ಲ ಅವ್ರ ನಮ್ ಬಾಯ್ ಬಿಟ್ಟು ಹೇಳಿರಂದ್ರ ನಾವ್ ಒಪ್ಕೋತೇನ್ರಿ. ಇವ್ರು ಆಗೋ ತಕ ಮಾಡೋ ತಕ ಪೊಲೀಸರು ಬರೋ ತಕ ನಮಗ್ ಯಾಕೆ ಬಾಯ್ ಬಿಟ್ಟಲ್ರಿ?
ಆಧಾರ್ ಅನ್ನೋ ಒಬ್ಬರು 23 ವರ್ಷದ ಹೆಣ್ಮಗಳು ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ರು. ಎರಡನೇ ಹೆರಿಗೆಗಾಗಿ ಬಂದಿದ್ದರು. ಒಂದನೇ ಹೆರಿಗೆನೂ ಅವ್ರದ್ದು ಸಿಜರಿನನೇ ಆಗಿತ್ತು. ಎರಡನೇ ಹೆರಿಗೆ ಇಲ್ಲಿ ಅವ್ರು ಸಿಜ್ರಿನಿಗೆ ಎಲೆಕ್ಟಿವ್ ಸಿಜ್ರಿನ್ ಮಾಡೋಣ ಅಂತ ತೊಗೊಂಡಿದ್ರು. ಬಟ್ ರಾತ್ರಿ ಅದು ಏನಂತಾರೆ ನಮ್ಮದು ಆಮ್ನಿಯಾಟಿಕ್ ಫ್ಲೂಯಿಡ್ ರಪ್ಚರ್ ಆದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂತಂತಂದರೆ ಸಿಜ್ರಿನ್ ಮಾಡಬೇಕಂತ ರಾತ್ರಿ ಸಿಜರಿನಿಗೆ ತೊಗೊಂಡಿದ್ದಾರೆ. ಆದರೆ ಸಿಜ್ರಿನ್ ಮಾಡಿ ಮಗು ಹೊರಗೆ ತೆಗೆದಿದ್ದಾರೆ ಮಗುವನ್ನು. ಆಮೇಲೆ ಏನಾಗಿದೆ ಅಂತಂತಂದರೆ ಅಲ್ಲೇ ಟೇಬಲ್ ಮೇಲೇ ಆ ತಾಯಿ ಅಸುನೀಗಿದ್ದಾರೆ. ಕಾರಣ ಆ ಮಗು ಅಲ್ಲಿಂದ ಆ ಮಗುನ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ತಾಯಿಗೆ ಏನು ಸೂಚರ್ ಹಾಕಬೇಕು ಅದೇ ರೀತಿ ಅಲ್ಲಿ ರಿಸಸ್ಟೇಷನ್ ಮಾಡಿದ್ದಾರೆ. ಅಲ್ಲಿ ಏನೋ ಮಾಡಿ ಅಷ್ಟೆಲ್ಲ ಮಾಡಿದ್ರೂ ಉಳಿಸ್ಲಿಕ್ಕೆ ಆಗಲಿಲ್ಲ. ಅದೊಂದು ಸಮಸ್ಯೆ ಆಗಿದೆ ಇಲ್ಲಿ. ಅದಕ್ಕಾಗಿ ನಾವು ಇಲ್ಲೊಂದು ತಂಡವನ್ನು ರಚಿಸ್ತೀವಿ. ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅನ್ನೋದನ್ನು ತಗೊಂಡು ಅದಕ್ಕೆ ಯಾರಿಗೆ ನಾವು ಏನು ಆ್ಯಕ್ಷನ್ ತೊಗೋಬೇಕು, ಯಾರ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾವು ಕ್ರಮ ಜರುಗಿಸ್ತೀವಿ. ಅಲ್ಲಿ
ಸರ್, ಈಗ ಪೋಷಕರಿಗೆ ಕನಿಷ್ಠ ಮಾಹಿತಿ ಆದರೂ ಕೊಡಬೇಕಿತ್ತಲ್ಲ ಸರ್. ನೀವು ನಿನ್ನೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ನಿಮ್ಮ ವೈದ್ಯರು ಪೊಲೀಸರಿಗೆ ಕರೆಸ್ತೀರಿ, ಆದರೆ ಅವ್ರ ಪೋಷಕರಿಗೆ ಹೇಳ್ಬೇಕಲ್ಲ ಏನಾಗಿದೆ ಅಂತ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ. ಇದು ಕನಿಷ್ಠ ಕೆಲಸ ಅಲ್ಲ ನಿಮ್ಮ ವೈದ್ಯಕೀಯ ಸಿಬ್ಬಂದಿ.
ಅದು ಮಾಡಬೇಕಾಗಿತ್ತು. ಬಟ್ ಏನಾಗುತ್ತಾ ಅಂತಂತಂದರೆ ಈಗ ಸಿಸೇರಿಯನ್ ಮಾಡಿದ್ದಾರೆ ಅಂತಂತಂದರೆ ಪೂರ್ತಿ ಅದನ್ನೆಲ್ಲ ಸೂಚರ್ ಮಾಡಬೇಕಾಗತ್ತೆ. ಅದೇ ರೀತಿ ಅದ್ರ ಜೊತೆ ಜೊತೆಯಾಗಿ ರಿಸಸ್ಟೇಷನನ್ನು ಮಾಡುವಂಥ ಪದ್ಧತಿ ಇರ್ತದೆ, ಅದನ್ನು ಮಾಡಬೇಕಾಗಿರ್ತದೆ.
ಒಂದು ನಿಮ್ದು ಅವ್ರದ್ದು ಕಳಕಳಿ ಏನಿದೆ ಅನ್ನೋದು, ಅವ್ರದ್ದು ನೋವೇನಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾಯಿದೆ. ಆದರೆ ಆ ಒಂದು ಎಮರ್ಜೆನ್ಸಿ ಸಿಚುವೇಶನ್ದಲ್ಲಿ ಇದೊಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ನಾನು ಅದನ್ನು ಅದ್ರ ಬಗ್ಗೆ ನಾನು ಪರಿಶೀಲಿಸಿ ಕ್ರಮ ಜರುಗಿಸ್ತೀನಿ ಅದನ್ನು. ಡಾಕ್ಟರ್ ರಮೇಶ್ ದಂಡಗಿ ಅಂತ, ತಾಲೂಕಾ ವೈದ್ಯಾಧಿಕಾರಿಗಳು, Belagavi.